ಶ್ರೀ ಜಗದ್ಗುರು ರೇಣುಕಾಚಾರ್ಯ ಪ್ರಸೀದತು. ಜಿಯಾಶ್ರೀ ರೇಣುಕಾಚಾರ್ಯ ಶಿವಾಚಾರ್ಯ ಶಿಖಾಮಣಿ ಯೋ ವೀರಶೈವ ಸಿದ್ಧಾಂತಂ ಸ್ಥಾಪಯಾಮಾಸ ಭೂತಲೆ. ಮಾನವ ಧರ್ಮಕ್ಕೆ ಜಯವಾಗಲಿ, ಧರ್ಮದಿಂದಲೇ ವಿಶ್ವಕ್ಕೆ ಶಾಂತಿ, ಸಾಹಿತ್ಯ ಸಂಸ್ಕೃತಿ ಸಂವರ್ಧಿಸಲಿ, ಶಾಂತಿ ಸಮೃದ್ಧಿ ಸರ್ವರಿಗಾಗಲಿ. ಶ್ರೀ ಜಗದ್ಗುರು ರಂಭಾಪುರಿ ವೀರಸಿಂಹಾಸನ ಮಹಾಸಂಸ್ಥಾನ ಪೀಠ, ಬಾಳೆಹೊನ್ನೂರು, ಎನ್ಆರ್ಪುರ ತಾಲೂಕು, ಚಿಕ್ಕಮಗಳೂರು ಜಿಲ್ಲೆ. ಪ್ರಶಸ್ತಿ ಪ್ರದಾನ ಪತ್ರಿಕೆ. ಬೀದರ್ ಜಿಲ್ಲೆಯ ಬಸವ ಕಲ್ಯಾಣ ಪಟ್ಟಣದಲ್ಲಿ ಜರುಗಿದ ಬಾಳೆಹೊನ್ನೂರು ಶ್ರೀಮದ್ ರಂಭಾಪುರಿ ಜಗದ್ಗುರುಗಳವರ ಮೂವತ್ನಾಲ್ಕನೇ ವರ್ಷದ ಶರನ್ನವರಾತ್ರಿ ದಸರಾ ಧರ್ಮ ಸಮ್ಮೇಳನದ ಸುಸಂದರ್ಭದಲ್ಲಿ ಕ್ರಿಯಾಶೀಲ ಧಾರ್ಮಿಕ ಸಾಂಸ್ಕೃತಿಕ ಮೌಲ್ಯ ಸಂರಕ್ಷಕರಿಗೆ ಅನುಗ್ರಹಿಸಿದ ಪ್ರಶಸ್ತಿ ಶ್ರೀಮನ್ರೂಪ ಶಾಲಿವಾಹನ ಶಕೆ ಹತ್ತೊಂಬತ್ತು ನೂರ ನಲವತ್ತೇಳನೆಯ ವಿಶ್ವಾವಸು ನಾಮ ಸಂವತ್ಸರ ಆಶ್ವೀಜ ಶುದ್ಧ ಅಷ್ಟಮಿ ದಿನಾಂಕ ಮೂವತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಮಂಗಳವಾರ ಬಾಳೆಹೊನ್ನೂರು ಶ್ರೀಮದ್ ರಂಭಾಪುರಿ ವೀರಸಿಂಹಾಸನಾಧೀಶ್ವರ ಶ್ರೀ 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 ಸಾವಿರದ ಎಂಟು ಜಗದ್ಗುರು ಪ್ರಸನ್ನ ರೇಣುಕ ಡಾಕ್ಟರ್ ವೀರ ಸೋಮೇಶ್ವರ ರಾಜದೇಶಿಕೇಂದ್ರ ಶಿವಾಚಾರ್ಯ ಭಗವತ್ಪಾದರು, ಶುದ್ಧಾಚಾರ ನಿಷ್ಠ ಶಿವಾಚಾರ್ಯ ಮಣಿಗಳು, ನಿತ್ಯ ಸಂಸ್ಕಾರ ಸಂಸ್ಕೃತಿ ಧರ್ಮಾಚಾರ ಪ್ರಸಾರ ನಿರತರು, ಮಹಾಚಾರ್ಯ ಕೃಪಾವಲಂಬಿಗಳು, ಭಕ್ತಜನ ಸಂಪ್ರೀತ ಶಿರೋಮಣಿಗಳಾಗಿರುವ ಶ್ರೀ ಷಡಸ್ಥಲ ಬ್ರಹ್ಮ ವಿಮಲ ರೇಣುಕ ವೀರ ಮುಕ್ತಿಮುನಿ ಶಿವಾಚಾರ್ಯ ಸ್ವಾಮಿಗಳು, ಮುಕ್ತಿ ಮಂದಿರ ಧರ್ಮಕ್ಷೇತ್ರ, ಲಕ್ಷ್ಮೇಶ್ವರ ತಾಲೂಕು, ಗದಗ ಜಿಲ್ಲೆ. ಇವರ ಕ್ರಿಯಾಶೀಲತೆ, ಧರ್ಮಾಚಾರ ನಿಷ್ಠತೆ ಸದಾ ಸನ್ಮಂಗಳದಾಯಕವಾಗಿರಲೆಂದು ಶ್ರೀ ಶಿವಾಚಾರ್ಯ ರತ್ನ, ಶಿವಾಚಾರ್ಯ ರತ್ನ, ಶಿವಾಚಾರ್ಯ ರತ್ನ ಎಂಬ ಪ್ರಶಸ್ತಿಯನ್ನು ಅನುಗ್ರಹಿಸಿ ಆಶೀರ್ವದಿಸಲಾಗಿದೆ.
ತಮ್ಮೆಲ್ಲರ ಒಂದು ಪ್ರೀತಿಯ ಭಕ್ತಿಯ ಚಪ್ಪಾಳೆ ಬರಲಿ ಅಂತೇಳಿ ಎಲ್ಲ ಶಿವಾಚಾರ್ಯರು ಕೂಡ ಜೊತೆ ಜೊತೆಯಾಗಿ ಇದಕ್ಕೆ ಕೈ ಜೋಡಿಸಬೇಕು. ವೇದಿಕೆ ಮೇಲಿರುವ ಎಲ್ಲ ಗಣ್ಯರು ಕೂಡ ಆಗಮಿಸಬೇಕು ಅಂತ ಹೇಳ್ತಾ, ಬಂಧುಗಳೇ, ಮಾನವ ಧರ್ಮಕ್ಕೆ ಜಯವಾಗಲಿ, ಧರ್ಮದಿಂದಲೇ ವಿಶ್ವಕ್ಕೆ ಎಂದು ಶಾಂತಿ ಎಂದು ಸಂದೇಶ ಸಾರಿದ ಬಾಳೆಹೊನ್ನೂರು ಶ್ರೀ ಜಗದ್ಗುರು ರಂಭಾಪುರಿ ವೀರಸಿಂಹಾಸನ ಮಹಾಸಂಸ್ಥಾನ ಪೀಠದ ವೀರ ವೈರಾಗ್ಯ ತಪೋನಿಧಿ ವಿಶ್ವ ಕಲ್ಯಾಣ ಯೋಗೀಶ್ವರ ಶ್ರೀಮದ್ ರಂಭಾಪುರಿ ವೀರಗಂಗಾಧರ ಜಗದ್ಗುರುಗಳವರ ಜನ್ಮಭೂಮಿ ಧಾರವಾಡ ಜಿಲ್ಲೆಯ ಹುಬ್ಬಳ್ಳಿ ತಾಲೂಕಿನ ಪಾಲಿಕೊಪ್ಪ ಗ್ರಾಮ. ಇಲ್ಲಿನ ಹಿರೇಮಠ ಧಾರ್ಮಿಕ ಕಿರಿಯ ಕಾರ್ಯಗಳನ್ನು ಜನಮನಕ್ಕೆ ಜಾಗೃತಿಯೊಟ್ಟಿಗೆ ನೀಡಿ ಧರ್ಮ, ಸಂಸ್ಕೃತಿ ಮತ್ತು ಸಂಸ್ಕಾರಗಳನ್ನು ಶಾಶ್ವತಗೊಳಿಸಿದ ತಾಣ. ಶ್ರೀ ಜಗದ್ಗುರುಗಳವರ ಪೂರ್ವಾಶ್ರಮದ ವಂಶಜರಾದ ಶ್ರೀ ವೇದಮೂರ್ತಿ ಅಡವಯ್ಯ ಸ್ವಾಮಿ ಮತ್ತು ಮಾತೋಶ್ರೀ ಶ್ರೀಮತಿ ರಾಚಮ್ಮನವರ ಉದರದಲ್ಲಿ ಇಪ್ಪತ್ತೆಂಟು ಒಂದು ಐವತ್ತೆಂಟು ಶುಕ್ರವಾರದಂದು ಜನಿಸಿದವರೇ ಶ್ರೀ ರೇಣುಕಾ ಸ್ವಾಮಿಗಳವರು.
ಅಖಿಲ ಭಾರತ ವೀರಶೈವ ಶಿವಾಚಾರ್ಯ ಸಂಸ್ಥೆ ಬೆಂಗಳೂರು ಇದರ ರಾಷ್ಟ್ರೀಯ ಅಧ್ಯಕ್ಷರಾಗಿ ಹಲವು ವೈಶಿಷ್ಟ್ಯ ಕಾರ್ಯಗಳನ್ನು ಸಂಯೋಜಿಸಿ ಶಿವಾಚಾರ್ಯ ಸಂಕುಲಕ್ಕೆ ಬಲ ಬೆಂಬಲವಿತ್ತವರು. ಲಿಂಗೈಕ್ಯ ಶ್ರೀ ರಂಭಾಪುರಿ ವೀರಗಂಗಾಧರ ಜಗದ್ಗುರುವರ ಪುಣ್ಯ ನಾಮಾಂಕಿತದಲ್ಲಿ ಸೇವಾರ್ಥಿಗಳಿಗೆ, ಧರ್ಮಾಭಿಮಾನಿಗಳಿಗೆ ಉಡಿ ತುಂಬುವಂತಹ ಅನೇಕ ವೈವಿಧ್ಯಮಯ ಕಾರ್ಯಗಳನ್ನು ಮಾಡುವಂತಹ ಪೂಜ್ಯರಿಗೆ ರಂಭಾಪುರಿ ಎರಡ್ ಸಾವಿರದ ಹದಿನೆಂಟರಲ್ಲಿ ಲಕ್ಷ್ಮೇಶ್ವರ ಪಟ್ಟಣದಲ್ಲಿ ನೆರವೇರಲು ಮಾರ್ಗದರ್ಶನ ತೋರಿದ್ದು ಮರೆಯಲಾಗದ ಸಂದರ್ಭ. ಇಂಥ ಶಿವಾಚಾರ್ಯ ರತ್ನ ಪ್ರಶಸ್ತಿ ಪುರಸ್ಕೃತರಿಗೆ ಇನ್ನೊಮ್ಮೆ ನಿಮ್ಮ ಜೋರಾದ ಭಕ್ತಿಯ ಚಪ್ಪಾಳೆ ಬರಲಿ ಅಂತೇಳಿ ವಿನಂತಿಸ್ಕೊಳ್ತಾ ಇದ್ದೇನೆ.
ಭಕ್ತಿಯ ಚಪ್ಪಾಳೆ ಮೂಲಕ ಪೂಜ್ಯರಿಗೆ ಇವತ್ತಿನ ಪರ್ವಗಳಿಗೆಯೊಳಗ ಪ್ರಶಸ್ತಿ ಪ್ರದಾನ ಆಗಿರುವುದು ನಮ್ಮೆಲ್ಲರ ಭಾಗ್ಯವೆಂದು ಭಾವಿಸಿ, ಇವತ್ತಿನ ವೇದಿಕೆಯನ್ನು ಹಂಚಿಕೊಂಡಿರುವಂತ ಹಿರಿಯರು, ಸಾತ್ವಿಕ ಸಮಾಧಾನದ ರಾಜಕಾರಣಿಗಳು ಆಗಿರುವಂತ ನಮ್ಮ ಜಿಲ್ಲೆಯ ಹುಮ್ನಾಬಾದ್ ತಾಲೂಕಿನ ಮಾಜಿ ಶಾಸಕರಾದ ಸನ್ಮಾನ್ಯ ಸುಭಾಷ್ ಕಲ್ಲೂರ್ ಅವರು ಬಂದು ತಮ್ಮ ಒಡಲಾಳದ ಮಾತುಗಳನ್ನ ಇಲ್ಲಿ ಹಂಚ್ಕೊಳ್ಬೇಕು ಅಂತ ಸವಿನಯ ವಿನಂತಿ.